ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಡೈಲಿ ಅಪ್ಡೇಟ್ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂರನೇ ತಾರೀಕು ಹುಣ್ಣಿಮೆ ಇದೆ. ಹುಣ್ಣಿಮೆ ಮುಗಿದ ನಂತರ ಮೇಷರಾಶಿಯವರಿಗೆ ಒಂದು ಮಹತ್ವದ ವರ್ಷವಾಗಿರಲಿದೆ ಸ್ನೇಹಿತರೆ. ಜೀವನದ ದೊಡ್ಡ ಬದಲಾವಣೆಗಳು ಮತ್ತು ಪಾಠಗಳನ್ನು ಕಲಿಯುವ ಸಮಯವಿದು ಅಂತಲೇ ಹೇಳ್ಬೋದು. ಅತ್ಯಂತ ಮುಖ್ಯವಾದ ಬದಲಾವಣೆ ಎಂದರೆ ಶನಿಯು ನಿಮ್ಮ ಹನ್ನೆರಡನೇ ಮನೆಯಾದ ಮೀನರಾಶಿಗೆ ಪ್ರವೇಶವನ್ನು ಮಾಡಲಿದ್ದಾರೆ. ಇದು ನಿಮ್ಮ ಸಾಡೆ ಸಾತಿ ಏಳುವರೆ ಶನಿಯ ಆರಂಭವನ್ನು ಸೂಚಿಸುತ್ತದೆ. ಇದು ಈ ವರ್ಷಕ್ಕೆ ಒಂದು ಗಂಭೀರವಾದ ಕರ್ಮ ಸಂಬಂಧಿತ ಪ್ರಭಾವವನ್ನು ನೀಡುತ್ತದೆ ಅಂತಲೇ ಹೇಳ್ಬೋದು. ಅದೇ ಸಮಯದಲ್ಲಿ ಹನ್ನೊಂದನೇ ಮನೆಯಲ್ಲಿ ರಾಹು ಇರುವುದರಿಂದ ಲಾಭಗಳು ಮತ್ತು ಹೊಸ ಸಂಪರ್ಕಗಳು ದೊರೆಯುತ್ತವೆ. ಅಲ್ಲದೆ ನಾಲ್ಕನೇ ಮನೆಯಲ್ಲಿ ಗುರು ಉಚ್ಚನಾಗಿರುವುದರಿಂದ ಕೌಟುಂಬಿಕ ಸುಖ ಮತ್ತು ಆಸ್ತಿಗೆ ಸಂಬಂಧಿಸಿದ ಅವಕಾಶಗಳು ಲಭಿಸಲಿದೆ. ಇನ್ನು ಒಟ್ಟಾರೆ ಭವಿಷ್ಯ ಸ್ನೇಹಿತರೆ ಹೇಗಿರಲಿದೆ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಏನೆಲ್ಲ ಅದೃಷ್ಟದ ಫಲಗಳನ್ನು ಮೇಷರಾಶಿಯವರು ನೋಡಲಿದ್ದೀರಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ವೈಯಕ್ತಿಕ ಜೀವನ, ನಿಮ್ಮ ಜೀವನದಲ್ಲಿ ಮೇಲೆ ಆಗುವಂತಹ ಪ್ರಭಾವಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಅಂತಲೇ ಹೇಳಬಹುದು. ನಿಮ್ಮ ವೃತ್ತಿ ಜೀವನ ಬಲವಾಗಿ ಮತ್ತು ಆತ್ಮವಿಶ್ವಾಸದೊಂದಿಗೆ ಆರಂಭವಾಗುತ್ತದೆ. ನಿಮ್ಮ ರಾಶಿಯ ಅಧಿಪತಿಯಾದ ಕುಜ ತನ್ನ ಉಚ್ಚ ರಾಶಿಯಲ್ಲಿ ಮಕರ ಹತ್ತನೇ ಮನೆಯಲ್ಲಿ ಜನವರಿ ಹದಿನಾರರಿಂದ ಫೆಬ್ರವರಿ ಇಪ್ಪತ್ತ್ಮೂರರವರೆಗೆ ಇರುವುದರಿಂದ ಇದು ಹೆಚ್ಚಿನ ಶಕ್ತಿ, ಅಧಿಕಾರ, ಹೊಸ ಪ್ರಯತ್ನಗಳು ಮತ್ತು ವೃತ್ತಿಪರ ಯಶಸ್ಸಿಗೆ ಸೂಕ್ತ ಸಮಯ. ನಿಮಗೆ ಮನ್ನಣೆ, ಬಡ್ತಿ, ಪ್ರಮೋಷನ್ ಅಥವಾ ನಿಮ್ಮ ನಾಯಕತ್ವ ಗುಣಗಳನ್ನು ತೋರಿಸುವ ಹೊಸ ಜವಾಬ್ದಾರಿ ಸಿಗಬಹುದು. ನಿಮ್ಮ ಜೀವನದಲ್ಲಿ ಧೈರ್ಯದ ಆದರೆ ಲೆಕ್ಕಾಚಾರದ ಹೆಜ್ಜೆಗಳನ್ನು ಇಡಲು ಇದು ಒಳ್ಳೆಯ ಸಮಯ. ಈ ವರ್ಷವಿಡೀ ಪ್ರಮುಖ ಪ್ರಭಾವ ಹನ್ನೆರಡನೇ ಮನೆಯಲ್ಲಿರುವಂತಹ ಶನಿಯದೇ ಇರುತ್ತದೆ. ಇದರಿಂದಾಗಿ ನಿಮ್ಮ ಕಷ್ಟಕ್ಕೆ ತಕ್ಷಣ ಪ್ರತಿಫಲ ಸಿಗುತ್ತಿಲ್ಲ ಎಂದು ನೀವು ತೆರೆಮರೆಯಲ್ಲಿ ಕಷ್ಟಪಡುತ್ತಿದ್ದೀರಿ ಎಂದು ನಿಮಗೆ ಅನಿಸಬಹುದು. ಕೆಲವೊಮ್ಮೆ ವಿಳಂಬ, ಹೆಚ್ಚುವರಿ ಜವಾಬ್ದಾರಿಗಳು ಅಥವಾ ಮೇಲಧಿಕಾರಿಗಳಿಂದ ಒತ್ತಡ ಇರಬಹುದು. ಬಹುರಾಷ್ಟ್ರೀಯ ಕಂಪನಿಗಳು, ವಿದೇಶಿ ಪ್ರಾಜೆಕ್ಟ್ಗಳು, ಆಸ್ಪತ್ರೆಗಳಲ್ಲಿ ಸ್ನೇಹಿತರೆ ಕೆಲಸವನ್ನು ಮಾಡುವವರಿಗೆ ಈ ಸಂಚಾರ ತುಂಬ ಒಳ್ಳೆಯದು ಅಂತಲೇ ಹೇಳಬಹುದು. ವಿದೇಶಿ ಪ್ರಯಾಣ ಅಥವಾ ವರ್ಗಾವಣೆಗಳು ಅಂದರೆ ಟ್ರಾನ್ಸ್ಫರ್ ಸಾಧ್ಯತೆ ಬಲವಾಗಿದೆ. ನೀವು ಗುಪ್ತ ಶತ್ರುಗಳು, ಆಫೀಸು, ರಾಜಕೀಯ ಮತ್ತು ಕಾನೂನು ವಿಷಯಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು ಸ್ನೇಹಿತರೆ. ಇನ್ನು ಅದೇ ರೀತಿ ಸ್ನೇಹಿತರೆ, ಉದ್ಯೋಗದ ಬಗ್ಗೆ ಹೇಳೋದಾದರೆ ಜನವರಿ ಮೂರರ ನಂತರ ಸ್ನೇಹಿತರೆ ಉದ್ಯೋಗದಲ್ಲಿ ಇರುವವರಿಗೆ ವಿಶೇಷವಾಗಿ ಜನವರಿ ಮಧ್ಯದಿಂದ ಫೆಬ್ರವರಿ ಅಂತ್ಯದವರೆಗೆ ಬಡ್ತಿಗಳ ಪಾತ್ರ ಬದಲಾವಣೆಗಳು ಮತ್ತು ಹೊಸ ಜವಾಬ್ದಾರಿಗಳಿಗೆ ಅನುಕೂಲಕರವಾಗಿರುತ್ತದೆ.
ವರ್ಷದ ಮಧ್ಯಭಾಗದಲ್ಲಿ ಸ್ಥಿರತೆ ಮತ್ತು ಸಹಕಾರಿ ವಾತಾವರಣ ಸಿಗುತ್ತದೆ. ಆದರೆ ಸ್ನೇಹಿತರೆ, ಹನ್ನೆರಡನೇ ಮನೆಯಲ್ಲಿರುವಂತಹ ಶನಿ ನಿಮಗೆ ಮನ್ನಣೆ ನಿಧಾನವಾಗಿ ಸಿಕ್ಕರೂ ಪ್ರಾಮಾಣಿಕವಾಗಿ ಸ್ನೇಹಿತರೆ ಕೆಲಸ ಮಾಡುವಂತೆ ಬಯಸುತ್ತಾನೆ. ತಾತ್ಕಾಲಿಕವಾಗಿ ನಿರಾಶೆಯಿಂದ ಉದ್ಯೋಗಗಳನ್ನು ಆತುರವಾಗಿ ಬದಲಾಯಿಸಬೇಡಿ. ನೀವು ವಿದೇಶಿ ಕಂಪನಿಗೆ ಅಥವಾ ರಿಮೋಟ್ ಜಾಬ್ಗೆ ಬದಲಾಗಲು ಯೋಚಿಸುತ್ತಿದ್ದರೆ ಮಾರ್ಚ್, ಏಪ್ರಿಲ್ ಮತ್ತು ಜೂನ್, ಅಕ್ಟೋಬರ್ ಅವಧಿಗಳು ಸಹಕಾರಿಯಾಗಿದೆ ಮೇಷರಾಶಿಯವರಿಗೆ. ಅದೇ ರೀತಿ ಸ್ವಯಂ ಉದ್ಯೋಗದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಿರ್ತಾರೆ. ಸ್ವಯಂ ಉದ್ಯೋಗದಲ್ಲಿ ಇರುವವರು ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ಪಷ್ಟವಾದ ಯೋಜನೆ ಅಗತ್ಯ. ಹನ್ನೊಂದನೇ ಮನೆಯಲ್ಲಿ ರಾಹು ಲೀಡ್ಸ್ ವಿಚಾರಣೆಗಳು ಮತ್ತು ನೆಟ್ವರ್ಕ್ ಆಧಾರಿತ ಆದಾಯವನ್ನು ಹೆಚ್ಚಿಸುತ್ತಾನೆ. ನಿಮಗೆ ಸೋಷಿಯಲ್ ಮೀಡಿಯಾ, ಆನ್ಲೈನ್ ಪ್ಲಾಟ್ಫಾರ್ಮ್ಗಳು, ಸ್ನೇಹಿತರು ಅಥವಾ ಹಳೆಯ ಕ್ಲೈಂಟ್ಗಳ ಮೂಲಕ ಕೆಲಸ ಸಿಗಬಹುದು. ಅದೇ ಸಮಯದಲ್ಲಿ ಹನ್ನೆರಡನೇ ಮನೆಯಲ್ಲಿರುವಂತಹ ಶನಿ ಖರ್ಚುಗಳನ್ನು ಹೆಚ್ಚಿಸುತ್ತಾನೆ. ಆಫೀಸ್ ಬಾಡಿಗೆ, ಉಪಕರಣಗಳು, ಪ್ರಯಾಣ ಅಥವಾ ಉದ್ಯೋಗಗಳ ಖರ್ಚು ಹೆಚ್ಚಾಗಬಹುದು. ಸ್ನೇಹಿತರೆ, ನಿಮ್ಮ ಬುನಾದಿಯನ್ನು ಗಟ್ಟಿ ಮಾಡಿಕೊಳ್ಳಲು ಬಳಸಿ ಆಫೀಸನ್ನು ಉತ್ತಮಪಡಿಸಿ, ಮುಖ್ಯವಾದ ಸಲಕರಣೆಗಳಲ್ಲಿ ಹೂಡಿಕೆಯನ್ನು ಮಾಡಿ ಮತ್ತು ಲೆಕ್ಕಪತ್ರಗಳನ್ನು ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ಸೊ ಇದರ ಬಗ್ಗೆ ಎಚ್ಚರಿಕೆ ವಹಿಸಿ. ಮನೆಯಲ್ಲಿ ಅಂದರೆ ಹತ್ತನೇ ಮನೆಯಲ್ಲಿ ರಾಹು ಇರುವುದರಿಂದ ನೀವು ಶಿಸ್ತಿನಿಂದ ಮತ್ತು ನೈತಿಕವಾಗಿದ್ದರೆ ನಿಮ್ಮ ಹೆಸರು ಮತ್ತು ಬ್ರ್ಯಾಂಡ್ ವೇಗವಾಗಿ ಬೆಳೆಯುತ್ತದೆ. ಇನ್ನು ಅದೇ ರೀತಿ ಸ್ನೇಹಿತರೆ, ಸಾಕಷ್ಟು ಬದಲಾವಣೆಯನ್ನು ನೋಡಲಿದ್ದೀರಿ. ಅದರಲ್ಲೂ ಕೂಡ ಸ್ನೇಹಿತರೆ, ಶನಿಯ ಖರ್ಚು ಕೂಡ ಜಾಸ್ತಿ ಇದೆ. ಶನಿಯ ಖರ್ಚನ್ನು ಸೂಚಿಸುತ್ತಿದೆ. ಅಂದರೆ ನಿಮ್ಮ ಆದಾಯ ಹೇಗಿರಲಿದೆ ಅಂದರೆ ಆರ್ಥಿಕ ಜೀವನ ಎರಡು ಬಲವಾದ ಮತ್ತು ವಿರುದ್ಧ ಶಕ್ತಿಗಳ ಕಥೆಯಾಗಿದೆ. ಒಂದು ಕಡೆ ಹನ್ನೊಂದನೇ ಮನೆಯಲ್ಲಿರುವಂತಹ ರಾಹು ಲಾಭದ ಸ್ಥಾನ, ಆದಾಯ, ಬೋನಸ್ಗಳು, ಇನ್ಸ್ಟಿಟ್ಯೂಟ್ಗಳು, ಕಮಿಷನ್ಗಳು, ಸೈಡ್ ಇನ್ಕಮ್ ಮತ್ತು ಸ್ನೇಹಿತರು, ನೆಟ್ವರ್ಕ್ಗಳು ಮತ್ತು ಸೋಷಿಯಲ್ ಮೀಡಿಯಾ ಮೂಲಕ ಲಾಭಗಳನ್ನು ತರಲು ಸಿದ್ಧನಾಗಿದ್ದಾನೆ. ಆದಾಯದಲ್ಲಿ ಹಠಾತ್ ಏರಿಕೆ ಅಥವಾ ಒನ್ ಟೈಮ್ ಬೆನಿಫಿಟ್ಸ್ ಇರಬಹುದು. ಮತ್ತೊಂದೆಡೆ ಹನ್ನೆರಡನೇ ಮನೆಯಲ್ಲಿರುವಂತಹ ಶನಿ ವ್ಯಯಸ್ಥಾನ ಖರ್ಚುಗಳ ಬಾಗಿಲನ್ನು ತೆರೆಯುವ ಮೂಲಕ ನಿಮ್ಮ ಸಾಡೆ ಸಾತಿಯನ್ನು ಆರಂಭಿಸುತ್ತಾನೆ. ಈ ಖರ್ಚುಗಳು ಆರೋಗ್ಯ, ವಿದೇಶ ಪ್ರಯಾಣ, ಕೌಟುಂಬಿಕ ಅವಶ್ಯಕತೆಗಳು, ಸಾಲಗಳು, ಕಾನೂನು ವಿಷಯಗಳು ಅಥವಾ ದೀರ್ಘಕಾಲೀನ ಹೂಡಿಕೆಗಳ ಮೇಲೆ ಇರಬಹುದು. ಹಣ ಬಂದ ತಕ್ಷಣ ಅದು ಯಾವುದೋ ಒಂದು ಅವಶ್ಯಕ ಕೆಲಸಕ್ಕಾಗಿ ಹೊರಗೆ ಹೋಗುತ್ತದೆ ಎಂದು ನಿಮಗೆ ಅನಿಸಬಹುದು. ನಿಮಗೆ ಮುಖ್ಯವಾದ ವಿಷಯವೇನೆಂದರೆ ಕಡ್ಡಾಯ ಖರ್ಚುಗಳನ್ನು ಜಾಣತನದಿಂದ ಹೂಡಿಕೆಗಳಾಗಿ ಬದಲಾಯಿಸುವುದು. ದಂಡಗಳು, ಹಠಾತ್ ಶಾಪಿಂಗ್ ಮತ್ತು ಅನಾರೋಗ್ಯಕರ ಚಟುವಟಿಕೆಗಳಿಗೆ ಅಥವಾ ಕಳೆದು ಹೋದಂತಹ ಹಣ ಬದಲು ಆಸ್ತಿ, ಶಿಕ್ಷಣ, ಆರೋಗ್ಯ ಅಥವಾ ವ್ಯಾಪಾರ ಆಸ್ತಿಗಳಿಗೆ ಪ್ರಜ್ಞಾಪೂರ್ವಕವಾಗಿ ಹೂಡಿಕೆಯನ್ನು ಮಾಡಿ. ಇದು ಮುಂದಿನ ದಿನಗಳಲ್ಲಿ ಉತ್ತಮ ಅಂತಲೇ ಹೇಳಬಹುದು. ಇನ್ನು ಅದೇ ರೀತಿ ಕುಟುಂಬ ಮತ್ತು ದಾಂಪತ್ಯದಲ್ಲಿ ಏನೆಲ್ಲ ಬದಲಾವಣೆ ಇದೆ, ಯಾವುದರ ಬಗ್ಗೆ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು ಅಂದರೆ, ಕುಟುಂಬ ಜೀವನವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವಿಶೇಷವಾಗಿ ವರ್ಷದ ಮಧ್ಯಭಾಗದಲ್ಲಿ ನಿಮ್ಮ ಪಾಲಿಗೆ ದೊಡ್ಡ ಆನಂದ ಮತ್ತು ನೆಮ್ಮದಿಯ ತಾಣವಾಗಿದೆ ಸ್ನೇಹಿತರೆ.
ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತರವರೆಗೆ ಗುರು ನಿಮ್ಮ ನಾಲ್ಕನೇ ಮನೆಯಲ್ಲಿ ಕರ್ಕಟಕದಲ್ಲಿ ಸಂಚರಿಸುವುದರಿಂದ ಇದು ಸಾಧ್ಯವಾಗುತ್ತದೆ. ಇದು ಅಪಾರವಾದ ಕೌಟುಂಬಿಕ ಸುಖದ ಸಮಯ. ನಿಮ್ಮ ಹೊಸ ಮನೆ ಅಥವಾ ವಾಹನ ಖರೀದಿಸಬಹುದು, ನಿಮ್ಮ ಈಗಿನ ಮನೆಯನ್ನು ನವೀಕರಿಸಬಹುದು ಅಥವಾ ಕುಟುಂಬದಲ್ಲಿ ಮದುವೆ, ಮಗುವಿನ ಜನನ ಅಥವಾ ವಿಶೇಷ ಸಮಾರಂಭದಂತಹ ಶುಭ ಕಾರ್ಯಗಳನ್ನು ಆಚರಿಸಬಹುದು. ತಾಯಿ ಮತ್ತು ಹಿರಿಯರೊಂದಿಗಿನ ನಿಮ್ಮ ಸಂಬಂಧ ಸುಧಾರಿಸುವ ಸಾಧ್ಯತೆ ಇದೆ ಮತ್ತು ನೀವು ಮಾನಸಿಕವಾಗಿ ಹೆಚ್ಚು ಸುರಕ್ಷಿತವಾಗಿರುತ್ತೀರಿ ಸ್ನೇಹಿತರೆ. ಆದರೆ ಕೆಲವು ಮಾನಸಿಕ ಸವಾಲುಗಳು ಇವೆ. ಐದನೇ ಮನೆಯಲ್ಲಿ ಕೇತು ಡಿಸೆಂಬರ್ ಆರರವರೆಗೆ ಮಕ್ಕಳು ಮತ್ತು ಕಿರಿಯ ಕುಟುಂಬ ಸದಸ್ಯರಿಂದ ದೂರ ಇರುವ ಭಾವನೆಯನ್ನು ಉಂಟು ಮಾಡಬಹುದು. ನೀವು ಅವರ ಶಿಕ್ಷಣ, ಆರೋಗ್ಯ ಅಥವಾ ಜೀವನದ ಆಯ್ಕೆಗಳ ಬಗ್ಗೆ ಚಿಂತಿಸಬಹುದು ಅಥವಾ ಅವರು ಹೆಚ್ಚು ಸ್ವತಂತ್ರವಾಗಿ ಮತ್ತು ಹೂಡಿಕೆ ಬಗ್ಗೆ ಮಾಡುವ ಅಂತಹ ಮನಸ್ಸು ಕೂಡ ಒಲಿಯಬಹುದು ಅಂತಲೇ ಹೇಳ್ಬೋದು. ಕುಟುಂಬ ಜೀವನಕ್ಕೆ ಅತ್ಯಂತ ಕಷ್ಟಕರವಾದ ಸಮಯ ಕುಜ ನಿಮ್ಮ ನಾಲ್ಕನೇ ಮನೆಯಲ್ಲಿ ನೀಚ ಸ್ಥಿತಿಯಲ್ಲಿ ಇರುವಾಗ ಸೆಪ್ಟೆಂಬರಿಂದ ಶುರುವಾಗಲಿದೆ ನವೆಂಬರ್ ಹನ್ನೆರಡರವರೆಗೆ. ಕುಜ ಹಠಾತ್ ವಾದಗಳು, ಕಟುವಾದ ಮಾತುಗಳು, ಅಹಂಕಾರದ ಘರ್ಷಣೆಗಳು, ಆಸ್ತಿ ವಿವಾದಗಳು, ವಾಹನ ಸಮಸ್ಯೆಗಳು ಅಥವಾ ಬಾಡಿಗೆ ಮನೆಗಳು ಅಥವಾ ನೆರೆಯವರೊಂದಿಗೆ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಈ ಸಮಯದಲ್ಲಿ ಕೋಪದಿಂದ ದೊಡ್ಡ ಆಸ್ತಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ. ಕೌಟುಂಬಿಕ ವಿಷಯಗಳನ್ನು ತಾಳ್ಮೆಯಿಂದ ನಿಭಾಯಿಸಿ ಮತ್ತು ಹಳೆಯ ಸಮಸ್ಯೆಗಳನ್ನು ಹೊಸ ಜನಗಳಿಗೆ ಹೇಳಬೇಡಿ ಸ್ನೇಹಿತರೆ. ಇನ್ನು ಅದೇ ರೀತಿ ನಿಮ್ಮ ಆರೋಗ್ಯದ ಬಗ್ಗೆ ಹೇಳೋದಾದರೆ ಏನೆಲ್ಲ ಬದಲಾವಣೆಯನ್ನು ಮೇಷರಾಶಿಯವರು ನೋಡಲಿದ್ದೀರಿ ಅಂದರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರೋಗ್ಯದ ಕಡೆಗೆ ಶ್ರದ್ಧಾಪೂರ್ವಕ ಗಮನ ಅವಶ್ಯಕ. ಸಾಡೆ ಸಾತಿ ಹನ್ನೆರಡನೇ ಮನೆಯಲ್ಲಿ ಶನಿ ನಿಧಾನವಾಗಿ ದೀರ್ಘಕಾಲೀನ ಸಮಸ್ಯೆಗಳನ್ನು ಉಂಟು ಮಾಡಲು ಹೆಸರುವಾಸಿಯಾಗಿದೆ. ಇವುಗಳನ್ನು ಕೆಲವೊಮ್ಮೆ ಪತ್ತೆ ಹಚ್ಚಬಹುದು, ಕಷ್ಟವಾಗಬಹುದು. ಪ್ರಾಥಮಿಕ ಪರಿಣಾಮಗಳು ನಿಮ್ಮ ನಿದ್ರೆ, ಶಕ್ತಿಯ ಮಟ್ಟ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಇರುತ್ತದೆ. ನೀವು ನಿದ್ರಾಹೀನತೆ, ಕೆಟ್ಟ ಕನಸುಗಳು, ದೀರ್ಘಕಾಲದ ಆಯಾಸ, ಆತಂಕ, ಭಾರವಾದ ಭಾವನೆಯನ್ನು ಅನುಭವಿಸಬಹುದು. ನೀವು ಅಜಾಗರೂಕರಾಗಬೇಕು ಅಂತಂದರೆ ಪಾದಗಳು, ಕಣ್ಣುಗಳು, ರೋಗನಿರೋಧಕ ಶಕ್ತಿ, ವ್ಯಸನಗಳು ಅಥವಾ ಜೀವನ ಶೈಲಿ ರೋಗಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಬಹುದು. ಏಪ್ರಿಲ್ ಎರಡರಿಂದ ಮೇ ಹನ್ನೊಂದರವರೆಗೆ ಸ್ನೇಹಿತರೆ, ಹನ್ನೆರಡನೇ ಮನೆಯಲ್ಲಿ ಕುಜ ಕಡಿಮೆ ಶಕ್ತಿ, ಆಯಾಸ, ಕಿರಿಕಿರಿ, ಗಾಯಗಳಾಗುವ ಅಪಾಯ, ಅಪಘಾತಗಳು ಅಥವಾ ಆಸ್ಪತ್ರೆ ಭೇಟಿಗಳು, ವೇಗವಾಗಿ ವಾಹನ ಚಾಲನೆ ಮಾಡುವುದು ಮತ್ತು ಆತುರದ ವರ್ತನೆಯನ್ನು ತಪ್ಪಿಸಬೇಕಾಗುತ್ತದೆ. ಇನ್ನು ಮೇ ಹನ್ನೊಂದರಿಂದ ಜೂನ್ ಇಪ್ಪತ್ತರವರೆಗೆ ಒಂದನೇ ಮನೆಯಲ್ಲಿ ಕುಜ ಅತಿಯಾದ ಶಕ್ತಿ, ಆದರೆ ರಕ್ತದೊತ್ತಡ, ಜ್ವರ, ತಲೆನೋವು, ಊತಗಳು ಮತ್ತು ಆತುರದ ಕಾರಣದಿಂದ ಗಾಯಗಳಾಗುವಂತಹ ಅಪಾಯ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಆರೋಗ್ಯಕ್ಕೆ ಅತ್ಯುತ್ತಮ ಸಮಯ ಅಂದರೆ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತರವರೆಗೆ ಇರುತ್ತದೆ. ಗುರುವಿನ ಶುಭ ದೃಷ್ಟಿ ನಿಮ್ಮ ಮಾನಸಿಕ ಸ್ಥಿರತೆ, ಮನೆಯ ವಾತಾವರಣ ಮತ್ತು ಚೇತರಿಸಿಕೊಳ್ಳುವ ಸಾಮರ್ಥ್ಯಕ್ಕೆ ಬೆಂಬಲವನ್ನು ನೀಡಲಿದ್ದಾರೆ.
ಸೊ ಹಾಗಾಗಿ ನೀವು ಶಿಸ್ತುಬದ್ಧ ಜೀವನ ಶೈಲಿ, ಪ್ರಜ್ಞಾಪೂರ್ವಕವಾಗಿ ಹೂಡಿಕೆಯನ್ನು ಮಾಡಬೇಕು. ಸರಿಯಾದ ನಿದ್ರೆ, ಸಮತೋಲಿತ ಆಹಾರ, ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ನಿಯಮಿತ ಆರೋಗ್ಯ ತಪಾಸಣೆಗಳು, ಅತಿಯಾಗಿ ಕೆಲಸ ಮಾಡುವುದು, ಅಸ್ತವ್ಯಸ್ತವಾದ ಆಹಾರ ಪದ್ಧತಿ, ಒತ್ತಡವನ್ನು ವ್ಯಸನಗಳು ಅಥವಾ ನಕಾರಾತ್ಮಕ ಮಾರ್ಗಗಳಲ್ಲಿ ತಣಿಸಿಕೊಳ್ಳುವುದನ್ನು ತಪ್ಪಿಸಿ ಸ್ನೇಹಿತರೆ, ಒಳಿತಾಗಲಿದೆ. ಪ್ರತಿದಿನ ಯೋಗ ಧ್ಯಾನವನ್ನು ಮಾಡುವುದು, ಮೆಡಿಟೇಷನನ್ನು ಮಾಡುವುದರಿಂದ ನಿಮ್ಮ ಆರೋಗ್ಯ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಉತ್ತಮವಾಗಿರಲಿದೆ. ಇದರ ಜೊತೆಗೆ ನಿಮ್ಮ ಆಹಾರದ ಪದ್ಧತಿಗಳನ್ನು ಚೇಂಜಸ್ ಮಾಡ್ಕೋಬೇಕಾಗುತ್ತದೆ. ಸ್ನೇಹಿತರೆ, ವ್ಯಾಪಾರ ವ್ಯವಹಾರದಲ್ಲಿ, ಪಾಲುದಾರಿಕೆಯಲ್ಲಿ, ನಿಮ್ಮ ಆರೋಗ್ಯದಲ್ಲಿ, ಕುಟುಂಬದಲ್ಲಿ ಏನೆಲ್ಲ ಬದಲಾವಣೆಯನ್ನು ನೋಡಲಿದ್ದೀರಿ ಅನ್ನೋದನ್ನ ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ತಿಳಿಸ್ಕೊಟ್ಟಾಯಿತು. ಆದಷ್ಟು ಶನಿವಾರದಂದು ಬಡವರಿಗೆ ಮತ್ತು ನಿರ್ಗತಿಕರಿಗೆ ನಿಮ್ಮ ಕೈಯಲ್ಲಾದಷ್ಟು ಹಣ ಸಹಾಯವನ್ನು ಮಾಡಿ, ಆಹಾರ ಪದಾರ್ಥಗಳನ್ನು ವಿತರಿಸಿ. ಇದರ ಜೊತೆಗೆ ಕಪ್ಪು ವಸ್ತುಗಳು ಅಂದರೆ ಶನಿದೇವರಿಗೆ ಪ್ರಿಯವಾಗಿರುವಂತಹ ಕಪ್ಪು ವಸ್ತುಗಳನ್ನು ದಾನ ಧರ್ಮಗಳನ್ನು ಮಾಡಿ ಸ್ನೇಹಿತರೆ. ಆದಷ್ಟು ಶನಿವಾರದಂದು ಸ್ನೇಹಿತರೆ ಹನುಮಂತನನ್ನು ಪೂಜಿಸಿ, ಅಡೆತಡೆಗಳೆಲ್ಲವೂ ಸಂಪೂರ್ಣವಾಗಿ ಕಡಿಮೆಯಾಗಲಿದೆ. ಅರಳಿ ಮರದ ಕೆಳಗೆ ಸ್ನೇಹಿತರೆ, ಅರಳಿ ಮರದ ಬುಡಕ್ಕೆ ನೀರನ್ನು ಅರ್ಪಿಸಿ, ದೀಪವನ್ನು ಹಚ್ಚಿ ಸಾಸಿವೆ ಎಣ್ಣೆಯಿಂದ ಸ್ನೇಹಿತರೆ ಶನಿ ಸ್ತೋತ್ರವನ್ನು ಹೇಳುವುದರಿಂದ ನಿಮ್ಮ ಸಮಸ್ಯೆ ಕ್ರಮೇಣವಾಗಿ ಕಡಿಮೆಯಾಗಲಿದೆ. ನಿಮ್ಮ ಆರೋಗ್ಯವು ಕೂಡ ಕ ಏನೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆಯಾಗಲಿದೆ. ಸೊ ಹಾಗಾಗಿ ತಪ್ಪದೇ ಈ ಪರಿಹಾರಗಳನ್ನು ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ, ಶನಿದೇವರ ಆಶೀರ್ವಾದ ಸಿಕ್ಕಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಭವಿಷ್ಯದ ಜೊತೆಗೆ ಸಿಗ್ತೀನಿ. Thank you for watching.